ನಮ್ಮ kannada ಸಿನಿಮಾ ಇಂಡಸ್ಟ್ರಿಗೆ ಹೊಸ ಮೈಲುಗಲ್ಲು ಅನ್ನೋ ರೀತಿಯಲ್ಲಿ ಮ್ಯಾಂಗೋ ಪಚ್ಚ ಸಿನಿಮಾ ಬರ್ತಾ ಇದೆ. ನಾನು ಆಗ್ಲೇ ಹೇಳ್ತಾ ಇದ್ದೆ, mangopachcha cinema day one ಇಂದ ಇಲ್ಲಿಯವರೆಗೂ ಕೂಡ ಒಂದು ರೀತಿಯಲ್ಲಿ ಹವಾ ಕ್ರಿಯೇಟ್ ಮಾಡಿದೆ. ಟೈಟಲ್ ಕೇಳಿದಾಗ್ಲೂ ಕೂಡ ನಮ್ಮೊಂಥರ ಹುಮ್ಮಸ್ಸು, ಉತ್ಸಾಹ ಅಂತಾನೆ ಹೇಳ್ಬೋದು. ಇದೀಗ ಮ್ಯಾಂಗೋ ಪಚ್ಚ ಸಿನಿಮಾದ ಹಸ್ರವ ಸಾಂಗ್ ರಿಲೀಸ್ ಆಗಿ ಭರ್ಜರಿಯಾಗಿ ಯಶಸ್ಸು ಕಂಡಿದೆ. ಜನ ಕೂಡ ಇದನ್ನ ಅದ್ಭುತವಾಗಿ ಸ್ವೀಕಾರ ಮಾಡಿದ್ದಾರೆ. ಈ ಸಿನಿಮಾದ ಡೈರೆಕ್ಟರ್ ವಿವೇಕ್ ಅವರಿದ್ದಾರೆ, ಅವ್ರನ್ನ ಮಾತನಾಡ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ ಸರ್. ನೀವೇ ಹೀರೋನೋ ಅಥವಾ ವಿಲನ್ನೋ ಆಗೋ ತರ ಇದ್ದೀರಾ ಸರ್ ನಿಮ್ಮನ್ನ ನೋಡಿದ್ರೆ. ಈ ಮ್ಯಾಂಗೋ ಪಚ್ಚದ ಡೈರೆಕ್ಟರ್ ನೀವು sir, ಹೇಳಿ ಸರ್, ಹೇಗಿದೆ ಸರ್ ಡೈರೆಕ್ಷನ್ ಜರ್ನಿ?
Yes, subject directed direct ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಹ್ಮ್
ಸೋ ಫಾರ್ ನಾವು ಇದುವರೆಗೂ ಏನೇನು ಆ, ನಮ್ಮ ಮಟೀರಿಯಲ್ಸ್, ಕಾಂಟೆಂಟ್ ಅಥವಾ ಪೋಸ್ಟರ್ಸ್ ಏನೇನು ಬಿಟ್ಟಿದ್ದೀವಿ, ಅದಕ್ಕೆಲ್ಲ ತುಂಬಾ ಒಳ್ಳೆ ರೆಸ್ಪಾನ್ಸ್ ಇದೆ.
ಹ್ಮ್
ಟೈಟಲ್ ಟೀಸರ್ ಇಂದ ಹಿಡಿದು ಅಂಡ್ ಈಗ ನಿನ್ನೆ ರಿಲೀಸ್ ಆಗಿರೋ ಹೊಸದವ ಸಾಂಗ್ ತನಕ ನಮಗೆ ಸಿಕ್ಕಿರೋ ರೆಸ್ಪಾನ್ಸ್ ಎಲ್ಲ ತುಂಬಾ ತುಂಬಾ ಒಳ್ಳೆ ರೆಸ್ಪಾನ್ಸ್ ಇದೆ, ತುಂಬಾ ಇನ್ಸೈಟ್ಫುಲ್ ರೆಸ್ಪಾನ್ಸ್ ಇದೆ.
ಹ್ಮ್
So I'm very very confident about it.
Super sir. ನಿಮ್ಮೊಂದು ದೊಡ್ಡ ಜವಾಬ್ದಾರಿ ಅಂತಾನೆ ಹೇಳ್ಬೋದು. ಸ್ಯಾಂಡಲ್ವುಡ್ ನಲ್ಲಿ ಸುದೀಪ್ ಸರ್, ಸ್ಯಾಂಡಲ್ವುಡ್ ಅಷ್ಟೇ ಅಲ್ಲ, ಹೊರಭಾಗದಲ್ಲೂ ಕೂಡ ಸುದೀಪ್ ಸರ್ ಅಂದ್ರೆ ಒಂಥರ ಹೆಮ್ಮೆ. ಅದ್ ಅಭಿಮಾನಿ ಬಳಗಗಳು ಅವ್ರು ಏನೋ ಮಾಡಿದ್ರೆ ಏನೋ ಒಂದು ಇರುತ್ತೆ ಅಲ್ಲಿ ಮ್ಯಾಜಿಕ್ ಅನ್ನೋ ತರ. ಇದೀಗ ಅವ್ರ ಅಕ್ಕನ ಮಗನಿಗೆ ಅವರ ಅವರ ಮೊದಲ ಸಿನಿಮಾಗೆ ನೀವು ಡೈರೆಕ್ಟರ್, ಆ ಖುಷಿಯನ್ನ ಹೇಳ್ಕೊಳ್ಳೋದಾದ್ರೆ ಹೇಗಿದೆ ಜವಾಬ್ದಾರಿ ನಿಮ್ ಕೈಯಲ್ಲಿ ಸಿಕ್ಕಾಗ ಹೇಗಿತ್ತು ಅಂತ ಹೇಳಿ ಸರ್.
ಇದು ಜರ್ನಿ ಶುರುವಾಗಿದ್ದು ಆಕ್ಚುಲಿ ಮೊದಲೇ ಹೇಳಿರೋ ರೀತಿ ಒಂದು ನಾಲ್ಕೈದು ವರ್ಷದಿಂದ ಈ ಸ್ಕ್ರಿಪ್ಟ್ ರೆಡಿ ಆಗಿತ್ತು.
ಹ್ಮ್
ಆದರೆ ಈ ಚಿತ್ರಕ್ಕೆ ಆ, ಸಂಚಿತ್ ಸಂಜೀವ್ ಈ ಚಿತ್ರದ ನಾಯಕ ನಟರಾಗಬಹುದು, ಆದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ನನ್ನ ನನಗೆ ಐಡಿಯಾ ಕೊಟ್ಟಿದ್ದು ಆ, ಗೆಳೆಯ ಡಾಲಿ ಧನಂಜಯ್.
ಹ್ಮ್ ಹ್ಮ್ ಹ್ಮ್
ಸೊ ಅದಾದ ನಂತರ ಆ ಮೀಟಿಂಗ್ ನ ಫೆಸಿಲಿಟೇಟ್ ಮಾಡಿದ್ದು ಕಾರ್ತಿಕ್ ಮತ್ತೆ ಮ್ಯೂಸಿಕ್ ಕೆ ಆರ್ ಪಿ ಸ್ಟುಡಿಯೋ.
ಹ್ಮ್
ಕಥೆ ಕೇಳಿದ ತಕ್ಷಣ ಇಮಿಡಿಯೇಟ್ಲಿ ಅವ್ರು ಒಪ್ಕೊಂಡ್ಬಿಟ್ರು ಆ, ಒಪ್ಕೊಂಡ್ಬಿಟ್ರು, ಮಾಡೋಣ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಆದ್ರೆ ಅದಾದ್ಮೇಲೆ ಆ ಜವಾಬ್ದಾರಿಯ ಅರಿವಾಗುತ್ತಲ್ಲ, ಅದು ಸ್ವಲ್ಪ ಟೈಮ್ ಆಯ್ತು.
ಹ್ಮ್ ಹ್ಮ್
ಅಂದ್ರೆ ನಿಧಾನಕ್ಕೆ ಪ್ರೊಡಕ್ಷನ್ ಮೌಂಟ್ ಆಗ್ತಾ ಹೋಯ್ತು, ನಿಧಾನಕ್ಕೆ ಜನರು ಆಡ್ ಆಡ್ ಆಗ್ತಾ ಹೋಯ್ತು, ಟೆಕ್ನಿಷಿಯನ್ಸ್ ಬರ್ತಾ ಹೋದ್ರು, ಆರ್ಟಿಸ್ಟ್ಗಳು ಜಾಯ್ನ್ ಆಗ್ತಾ ಹೋದ್ರು. ಸೊ ಅದಾದ್ಮೇಲೆ ನಿಧಾನಕ್ಕೆ ಆ ಜವಾಬ್ದಾರಿಯ ಭಾರ ಏನು ಅಂತ ನಿಮ್ಗೆ ನಿಧಾನವಾಗಿ ಅರ್ಥ ಆಗ್ತಾ ಹೋಗುತ್ತೆ.
ಹ್ಮ್
ಆದ್ರೆ ಸೋಫಾರ್ ತುಂಬಾ ಆಮ್, ತುಂಬಾ ಖುಷಿ ಕೊಟ್ಟಿದೆ ಈ ಜರ್ನಿ. ಲಾಸ್ಟ್ ಒಂದು ಒಂದೂವರೆ ವರ್ಷದಿಂದ ಈ ಚಿತ್ರದ ಜೊತೆಗೆ ನಾವು ಎಲ್ಲರೂ ಕೆಲಸ ಮಾಡ್ತಿದ್ದೀವಿ.
ಹ್ಮ್
ನಾನು, ನನ್ನ ತಂಡ, ಆ, ನನ್ನ ಇಡೀ ನಿರ್ದೇಶನ ತಂಡ, ನಮ್ಮ ಡಿ ಒ ಪಿ ಸರ್, ನಮ್ಮ ಶೇಖರ್ ಸರ್, ಪ್ರೊಡಕ್ಷನ್ ಡಿಸೈನ್ ವಿಶ್ವಾಸ್ ಎಲ್ಲರೂ ತುಂಬಾ ಆ, ಅವರ ಅವರ ಕೆರಿಯರ್ ಬೆಸ್ಟ್ ಕೆಲಸನ, one of the career best ಕೆಲಸನ ಇದರಲ್ಲಿ ಈ ಸಿನಿಮಾದಲ್ಲಿ ಪ್ಲಸ್ ಸಂಚಿತ್ ಅವ್ರಿಗೆ ಆಕ್ಷನ್ ಕಟ್ ಹೇಳಿದ್ದು ನಿಜವಾಗ್ಲೂ ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸ್.
ಹ್ಮ್
Because ಸಿನಿಮಾದ ಬಗ್ಗೆ ಓದ್ಕೊಂಡು ಬಂದಿದ್ದಾರೆ, ಸಿನಿಮಾದ ಬಗ್ಗೆ, ಡೈರೆಕ್ಷನ್ ಬಗ್ಗೆ, ಸ್ಕ್ರೀನ್ ಪ್ಲೇ ಬಗ್ಗೆ, ಆಕ್ಟಿಂಗ್ ಬಗ್ಗೆ ಕಲ್ತ್ಕೊಂಡು ಬರ್ತಾರೆ.
ಹ್ಮ್
So, ಒಂದು ಅಕಾಡೆಮಿಕಲ್ ಅಕಾಡೆಮಿಕಲ್ ಆಗಿರುವಂತಹ ಒಂದು ಡಿಸಿಪ್ಲಿನ್ ಸಂಚಿತ್ ಅವ್ರಿಗೆ. ಅಂಡ್ ಪ್ಲಸ್ ನಾನು ನೋಟಿಸ್ ಮಾಡಿರೋ ಆ, ಒಂದು ತುಂಬಾ ವಿಶೇಷವಾದ ಅಂಶ ಏನಂದ್ರೆ, ಇದು ಆ, ತುಂಬಾ ಜನ ಆಕ್ಟರ್ಸ್ ಅಲ್ಲಿ ನಾನು ಗಮನಿಸಿಲ್ಲ. ನಾನು ಕೆಲಸ ಮಾಡ್ತಾ ಪ್ರಾಬ್ಲಿ ಇದು ಮೊದಲನೇ ಸತಿ ನಾನು ಡೈರೆಕ್ಟ್ ಮಾಡ್ತಾ ಇದ್ದೀನಿ, ಬಟ್ ಕೆಲಸ ತುಂಬಾ ವರ್ಷದಿಂದ ಮಾಡ್ತೀನಿ. ಸಂಚಿತ್ ಅವ್ರಿಗೆ ಲೆನ್ಸಿನ ಅರಿವು ತುಂಬಾ ಚೆನ್ನಾಗಿದೆ. ಆ, ನಾವು ಯಾವ ಲೆನ್ಸ್ ಅಲ್ಲಿ ಶೂಟ್ ಮಾಡ್ತಿರ್ತೀವಿ, ಆ ಲೆನ್ಸ್ ಯಾವುದು ಅಂತ ನಾವು ಕೇಳ್ಬೋದು. ಸೊ ಆ ಲೆನ್ಸಿನ ಅರಿವಿರುತ್ತಲ್ಲ ಯಾವುದೋ ಒಬ್ಬ ನಟನಿಗೆ, ಅಂದ್ರೆ ಯಾವ ಲೆನ್ಸಿನ ಮೂಲಕ ನನ್ನನ್ನು ನೋಡ್ತಾ ಇದ್ದಾರೆ ಪ್ರೇಕ್ಷಕರು ಅನ್ನೋ ಒಂದು ಅರಿವು ಒಬ್ಬ ನಟನಿಗೆ ಯಾವಾಗ ಇರುತ್ತಲ್ಲ, ಆ, ಆ ನಟರು ತುಂಬಾ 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 ಹೆಸರು ಮಾಡ್ತಾರೆ, ತುಂಬಾ ಜನರಿಗೆ ಇಷ್ಟ ಆಗ್ತಾರೆ, ಅಂಡ್ ನಿರ್ದೇಶಕರಿಗೆ ತುಂಬಾ ಇಷ್ಟ ಆಗ್ತಾರೆ, ಜನರಿಗೆ ತುಂಬಾ ಇಷ್ಟ ಆಗ್ತಾರೆ, ಅಂಡ್ ಅವ್ರನ್ನ ಶೂಟ್ ಮಾಡ್ತಿರೋ ಡಿ ಒ ಪಿಗಳಿಗೂ ತುಂಬಾ ಇಷ್ಟ ಆಗ್ತಾರೆ. Because ಅವರಿಗೆ ಯಾವ ದೂರ, ಎಷ್ಟು ದೂರದಿಂದ, ಎಷ್ಟು ಇಂಟೆನ್ಸಿಟಿಯಿಂದ ನನ್ನ ಮುಖಾನ ಕ್ಯಾಪ್ಚರ್ ಮಾಡ್ತಾ ಇದ್ದಾರೆ ಅನ್ನೋ ಅರಿವಿರುತ್ತೆ. ಸೊ ಹಾಗಾಗಿ Sanchit Sanjeev is a very very special and he has a very very bright career and we are all praying for
super. ಈಗ ಸುದೀಪ್ ಸರ್ ನೀವು ಎಷ್ಟೆಲ್ಲ ಕಾಲ್ ಮಾಡಿ ಮಾತಾಡ್ತಿದ್ದಾರೆ, ಏನೇನು ಕೊಟ್ಟಿದ್ದಾರೆ ವಿಚಾರಗಳನ್ನ, ಇದಿರ್ಲಿ ಇದಿರ್ಲಿ ಅಂತ ಏನೇನು ಸಲಹೆಗಳು ಕೊಟ್ಟಿದ್ದಾರೆ?
ಸುದೀಪ್ ಸರ್ ಜೊತೆಗೆ ಸಿನಿಮಾ ಶುರುವಾಗೋದಕ್ಕಿಂತ ಮುಂಚೆ ಡಿಟೈಲ್ ಆಗಿ ಒಂದು ಆರರಿಂದ ಏಳು ದಿವಸ, ಒಂದು ವಾರ ಅವರ ಬೆಂಗಳೂರು ಮನೆಯಲ್ಲಿ ಮತ್ತೆ ಹೈದರಾಬಾದ್ ಮನೆಯಲ್ಲಿ ಎಲ್ಲ ಕಡೆ discuss ಮಾಡಿದ್ವಿ. Scene to scene discussion Sudeep sir ಜೊತೆಗೆ ಸ್ಕ್ರೀನ್ ಪ್ಲೇ ಬಗ್ಗೆ ಮಾಡಬೇಕಾದ್ರೆ ತುಂಬಾ ಒಳ್ಳೊಳ್ಳೆ ಇನ್ಪುಟ್, ತುಂಬಾ ಒಳ್ಳೊಳ್ಳೆ ಹೊಳಹುಗಳು ಅವರಿಂದ ನಮಗೆ ಸಿನಿಮಾ ಸಿಕ್ತು. ಆದ್ರಿಂದ ಸಿನಿಮಾದ ತೂಕ ಮತ್ತು ಸಿನಿಮಾದ ಏನಂತಾರೆ ಘನತೆ ಇನ್ನೂ ಸ್ವಲ್ಪ ಜಾಸ್ತಿ ಆಗಿದೆ ಅಂತ ಹೇಳ್ಬೋದು. ಅವರಿನ್ನು ಪೂರ್ತಿ ಸಿನಿಮಾನ ಮುಂದಿನ ವಾರ ನೋಡ್ತಾ ಇದ್ದಾರೆ. ಅವರೇ ಸೋಫಾರ್ ಅವರು ಕೊಟ್ಟಿರೋ ಎಲ್ಲ ಇನ್ಪುಟ್ಸ್ ನಲ್ಲೂ ಒಂದು ಒಂದು ಡಿಗ್ನಿಟಿ ಇದೆ. ಜೊತೆಗೆ ಆ ಆ ಏನಂತಾರೆ ಸಿನಿಮಾದ ಸಿನಿಮಾದ ಘನತೆ ಜಾಸ್ತಿ ಮಾಡೋದಕ್ಕೆ ಏನೇನ್ ಬೇಕೋ ಅದೆಲ್ಲನೂ ಸುದೀಪ್ ಸರ್ ಪ್ರತಿ ಸತಿನೂ ಪಾಯಿಂಟ್ ಔಟ್ ಮಾಡ್ತಾರೆ. ಅಂಡ್ ಸೋಫಾರ್ ನಾವ್ ಏನೇನ್ ಮಾಡಿದೀವಿ ಎಲ್ಲ ತೋರಿಸಿದೀವಿ. ಅಂಡ್ ಅವರಿಗೆ ನಮ್ಮ ಟೈಟಲ್ ಟೀಸರ್ ಇಷ್ಟ ಆಗಿತ್ತು, ಟೀಸರ್ ಕೂಡ ಇಷ್ಟ ಆಗಿತ್ತು. ಅಂಡ್ ಈಗ I hope he likes the film and ಅದಾದ್ಮೇಲೆ ಜನರಿಗೂ ಇಷ್ಟ ಆಗುತ್ತೆ ಅಂತ.
ಓಕೆ ಸರ್, ಇವಾಗ ನಿಮ್ ನಿಮ್ಮಲ್ಲಿ ಏನೋ ಇದೆ, ನಿಮ್ಮಲ್ಲಿ ಏನೋ ಒಂದು ಪ್ರತಿಭೆ ಇದೆ, ನೀವು ಮಾಡ್ತೀರಾ ಅಂತ ಹೇಳಿ ನಿಮ್ಗೆ ಈ ಒಂದು ಅವಕಾಶ ಸಿಕ್ಕಿದೆ. ಹಂಡ್ರೆಡ್ ಪರ್ಸೆಂಟ್ ಅದನ್ನ ಪ್ರೂವ್ ಮಾಡ್ಕೊಳ್ತಾ ಇದ್ದೀರಾ. ಈಗ ರಿಲೀಸ್ ಆಗಿರೋ ಹಾಡಾಗಿರ್ಬೋದು, ಸಣ್ಣ ಪುಟ್ಟ ತುಣುಕುಗಳಾಗಿರ್ಬೋದು, ಎಲ್ಲವನ್ನು ಕೂಡ ಜನ ತುಂಬಾ ಸ್ವೀಕಾರ, ಅದ್ಭುತವಾಗಿ ಸ್ವೀಕಾರ ಮಾಡಿದ್ರೆ ನಮ್ಗಳಿಗೂ ಕೂಡ ಇಷ್ಟ ಆಗಿದ್ದಾವೆ. ಸೊ ನಮ್ಗೆ ಈ ವಿವೇಕ್ ಯಾರು, ಹೇಗೆ ಈ ಟೀಮ್ ಕೈಗೆ ಸಿಕ್ಕಿದ್ರು, ನಿಮ್ಮ ಹಿನ್ನೆಲೆಯ ಬಗ್ಗೆ ಹೇಳೋದಾದ್ರೆ?
ಆ, ನಾನು ಮೂಲತಃ ಮೈಸೂರಿನ ಮೈಸೂರಿನ ಬೆಂಗಳೂರು ನಮ್ಮ ಹೋಮ್ ಟೌನ್, ಬಟ್ ಇರೋದೆಲ್ಲ ಮೈಸೂರು. ಸೊ ಮೈಸೂರಿನಲ್ಲಿ ನಾನು ನ್ಯಾಯದಲ್ಲಿ ಮತ್ತೆ ನಾನು ಮಹಾರಾಜ ಕಾಲೇಜ್ನಲ್ಲಿ ಜರ್ನಲಿಸಮ್. ಸೊ ಅದಾದ್ಮೇಲೆ ನಾನು ಸಿನಿಮಾ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾನು ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಿಂದ ನಾನು ಕೆಲಸ ಮಾಡ್ತಾ ಇದ್ದೀನಿ. ಆ, ಇದಕ್ಕಿಂತ ಮುಂಚೆ ನಾನು ಆ, ಒಂದು ನಾಲ್ಕೈದು ಸಿನಿಮಾಗಳನ್ನು ಕೆಲಸ ಮಾಡಿದ್ದೀನಿ. ಈ ತಂಡಕ್ಕೆ ನಾನು ಸಿಕ್ಕಿದ್ದು ಮುಖ್ಯ ಕೊಂಡಿ ಆಕ್ಚುಲಿ ಗೆಳೆಯ ಧನಂಜಯ ಮೊದಲೇ ಹೇಳ್ದಾಗೆ. ಆ, ಧನಂಜಯನೇ ನನ್ನನ್ನ ಆ, ಕಾರ್ತಿಕ್ ಮತ್ತೆ ಯೋಗಿ ಅವ್ರ ಹತ್ರ ಕರ್ಕೊಂಡು ಹೋಗಿದ್ದು. ಅಂಡ್ ಅದಾದ್ಮೇಲೆ ಈ ಕಾಸ್ಟಿಂಗ್ ಐಡಿಯಾ ಕೂಡ ಆ, ಬಂದಿದ್ದು ಧನಂಜಯ. ಸೊ ಈ ತಂಡಕ್ಕೆ ನಾನು ಸಿಕ್ಕಿದ್ದ ಒಂದು ಕ್ರೆಡಿಟ್ ಏನಿದೆ ಅದೆಲ್ಲ ಕಂಪ್ಲೀಟ್ಲಿ.
ಹೇಗಿತ್ತು ಸರ್ ಓವರ್ ಆಲ್ ಚಿತ್ರೀಕರಣದ ಅನುಭವಗಳು ನೆನಪಾಗ್ತಿದ್ದಾವೆ? ಅಂಡ್ ನಾವು ನಿಮ್ಮ ಬಾಯಿಂದಲೇ ಹೇಳ್ತಾರೆ, ನಾವು ಈ ಮ್ಯಾಂಗೋ ಪಚ್ಚ ಸಿನಿಮಾನ ಯಾವಾಗ ಬಿಗ್ ಸ್ಕ್ರೀನ್ ಮೇಲೆ ನೋಡೋದಕ್ಕೆ ಬಂದು, ಇನ್ನೊಂದು ಮ್ಯಾಂಗೋ ಪಚ್ಚ ಟೈಟಲ್ ಯಾಕೆ ಮ್ಯಾಂಗೋ ಪಚ್ಚ?
ಓಕೆ, ಟೈಟಲ್ ಬಗ್ಗೆ ಜಾಸ್ತಿ ಹೇಳಕ್ಕಾಗಲ್ಲ first of all. So decode ಮಾಡಿರೋರು ಒಂದಷ್ಟು ಜನ ಮಾಡಿದ್ದಾರೆ ಆಲ್ರೆಡಿ. ಚಿತ್ರೀಕರಣದ ಅನುಭವ ತುಂಬಾ ತುಂಬಾ ಸ್ಪೆಷಲ್ ಆಗಿತ್ತು. ಆ, ನಾವು ಸುಮಾರು ತೊಂಬತ್ತೈದು ಪರ್ಸೆಂಟ್ ಶೂಟಿಂಗ್ ಮೈಸೂರಿನಲ್ಲೇ ಮಾಡಿದ್ದೀವಿ. ಆ, ಜೊತೆಗೆ ರಿಯಲ್ ಲೊಕೇಶನ್ಸ್ ಮಾಡಿದ್ದೀವಿ, ಯಾವುದು ಸೆಟ್ ಇಲ್ಲ ಅದರಲ್ಲಿ. ಅಂಡ್ ಇದಕ್ಕಿಂತ ಮುಂಚೆ ಮೈಸೂರಿನಲ್ಲಿ ತುಂಬಾ ಸಿನಿಮಾಗಳಾಗಿದೆ. ಅಂದ್ರೆ ನಾವು ತುಂಬಾ ನೋಡಿದ್ವಿ, ತುಂಬಾ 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 ಸಿನಿಮಾಗಳು, ಐವತ್ತರವತ್ತು ವರ್ಷಗಳಿಂದ ಅಲ್ಲಿ ಸಿನಿಮಾಗಳಾಗ್ತಾನೆ ಇದ್ದಾವೆ. ಆದ್ರೆ ಆ, ನಾವು ಮೈಸೂರವರಾಗಿರೋದ್ರಿಂದ ನಮ್ಗೆ ಮೈಸೂರು ಸಿನಿಮಾ ನಾವು ಸ್ಕ್ರೀನ್ ಅಲ್ಲಿ ನೋಡಿದಾಗ ನಮ್ಗೆ ಅನ್ನಿಸ್ತಾ ಇತ್ತು, ಇಲ್ಲಪ್ಪ ನಮ್ಮೂರು ಈ ತರ ಇಲ್ವಲ್ಲ, ಇನ್ನೂ ಏನೇನೋ ಇದೆ ನಮ್ಮೂರಲ್ಲಿ, ಯಾಕೆ ಅದನ್ನ ಯಾಕೆ ಎಕ್ಸ್ಪ್ಲೋರ್ ಮಾಡಲ್ಲ ಅಂತ. ಆ, ಅಂದ್ರೆ ಅಫ್ಕೋರ್ಸ್ ತುಂಬಾ ಚೆನ್ನಾಗಿ ತೋರಿಸಿದ್ರೆ ಇದುವರೆಗೂ ಏನೇನು ಮೈಸೂರಿನಲ್ಲಿ ಸ್ಕ್ರೀನ್ ಮೇಲೆ ನಾವೇನ್ ನೋಡಿದ್ವಿ ತುಂಬಾ ಚೆನ್ನಾಗಿ ಬಂದಿದೆ. ಆದ್ರೆ ನಮ್ಮೂರಿನ ಇನ್ನೊಂದಷ್ಟು ಚಿಕ್ಕ ಚಿಕ್ಕ ಊರುಗಳು, ಇನ್ನೊಂದಷ್ಟು ಚಿಕ್ಕ ಚಿಕ್ಕ ಆ, ಗಲ್ಲಿಗಳು, ಅಲ್ಲಿಯ ಜನ, ಅಲ್ಲಿಯ ಆಚಾರ ವಿಚಾರ, ಅಲ್ಲಿಯ ಅವರ ಲೈಫ್ ಏನಿದೆ ಅದನ್ನ ತೋರಿಸೋ ಆಸೆ ಇತ್ತು. ಸೊ ಹಾಗಾಗಿ ಆ, ಮೈಸೂರಿನ ಮೈಸೂರಲ್ಲೇ ಫಿಲ್ಮ್ ಬೇಸ್ ಮಾಡಿದ್ದು. ಚಿತ್ರೀಕರಣ ತುಂಬಾ ಚೆನ್ನಾಗಾಯ್ತು. ಜನರ ಕೋಆಪರೇಷನ್ ತುಂಬಾ ಮುಖ್ಯ. ಯಾಕಂದ್ರೆ ರಿಯಲ್ ಲೊಕೇಶನ್ಸ್ ಅಲ್ಲಿ ಶೂಟ್ ಮಾಡ್ಬೇಕಾದ್ರೆ ಜನರ ಕೋಆಪರೇಷನ್ ತುಂಬಾ ತುಂಬಾ ಮುಖ್ಯ ಆಗುತ್ತೆ. ಯಾಕಂದ್ರೆ ಹಿಂದೆ ನಡ್ಕೊಂಡು ಹೋಗ್ತಿರೋರು ಯಾರೋ ಕ್ಯಾಮ್ರಾ ನೋಡಿದ್ರು ಅಂತ ಮತ್ತೆ ಮತ್ತೆ ಸಿನಿಮಾ ಮಾಡ್ಬೇಕಾಗುತ್ತೆ. ಸೊ ಆ crowd control, everything, it's it's a heavy process. ತುಂಬಾ ಆ, ಏನಂತಾರೆ ದಣಿಸುವಂತ ಪ್ರಾಸೆಸ್. ತುಂಬಾ ಕೂಗಾಡ್ಬೇಕಾಗುತ್ತೆ, ತುಂಬಾ ಜನರ ಜೊತೆಗೆ ನಾವು ಪೊಲೈಟ್ ಆಗಿ ಮಾತಾಡ್ಬೇಕಾಗುತ್ತೆ. ಅಣ್ಣ ಅಪ್ಪ ಸ್ವಲ್ಪ ಹಿಂದೆ ಹೋಗಿ ಅಂತೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡು ಮಾಡ್ಬೇಕಾಗುತ್ತೆ. ಅದನ್ನೆಲ್ಲ ತಂಡ ತುಂಬಾ ಚೆನ್ನಾಗಿ, ಅದ್ರಲ್ಲಿ ನಂದೇನು ಕ್ರೆಡಿಟ್ ಇಲ್ಲ, ಅದೆಲ್ಲ ಮಾಡಿರೋದು ನಿರ್ದೇಶನ ತಂಡ. ಅದನ್ನೆಲ್ಲ ಅವರೆಲ್ಲ ಮಾಡಿರೋದ್ರಿಂದ ಚಿತ್ರೀಕರಣದ ಅನುಭವ ಚೆನ್ನಾಗಾಗಿದೆ. ಯಾಕಂದ್ರೆ ಅವ್ರು ಯಾರು ಅದನ್ನ ಅಷ್ಟ್ ಚೆನ್ನಾಗಿ ಕ್ರೌಡ್ ಕಂಟ್ರೋಲ್ ಆಗಿರ್ಬೋದು, ಬೇರೆ ಎಲ್ಲ ಕೆಲಸ ಮಾಡಿಲ್ದಲೇ ಇದ್ದಿದ್ರೆ ನಮಗೆ ಶೂಟ್ ಮಾಡ್ಬೇಕಾದ್ರೆ ಅನುಭವ ಚೆನ್ನಾಗಾಗ್ತದೆ.
ಸೊ ಇದೆಲ್ಲ ತುಂಬಾ ದೊಡ್ಡ ಒಂದು ಡಾಮಿನೋ ಎಫೆಕ್ಟ್ ಇದೆ, ಇಡೀ ತಂಡ ಚೆನ್ನಾಗಿ ಕೆಲಸ ಮಾಡಿರೋದ್ರಿಂದ. ಪ್ಲಸ್ ಮೈಸೂರಲ್ಲಿ ಇದುವರೆಗೂ ನಮ್ಮ ಟೀಸರ್ ನಲ್ಲೂ ನಾವು ಅದೊಂದು ಶಾಟ್ ತಂದ್ರೆ ಜಾಲರಿ ಹಿಂದೆ ಮ್ಯಾಂಗೋ ಪಚ್ಚ ನಿಂತ್ಕೊಂಡು ಇಡೀ ಸಿಟಿನ ನೋಡ್ತಾ ಇರ್ತಾನೆ. ಸೊ ಅದು ಮೊದಲನೇ ಸತಿ ಮೈಸೂರನ್ನ ಆ ಆಂಗಲ್ ನಲ್ಲಿ ಯಾರು ಅಂದ್ರೆ ಸಿನಿಮಾದಲ್ಲಿ ತೋರಿಸಿದ್ರು. ಅಲ್ಲಿವರೆಗೂ ನೋ ಕ್ಯಾಮ್ರಾ ಅಂದ್ಬಿಟ್ಟು. ಸೊ ಆ ತರದ ತುಂಬಾ ಜಾಗಗಳನ್ನ ನಾವು ಮೈಸೂರಲ್ಲಿ ಎಕ್ಸ್ಪ್ಲೋರ್ ಮಾಡಿದ್ವಿ. ಆ, ನಾವು ಇನ್ಫ್ಯಾಕ್ಟ್ ನಮ್ಮ ಸಿನಿಮಾದ ನಾಯಕ ನಟಿ ಪಾತ್ರ ಆ, ಒಂದು ಟೀ ಅಂಗಡಿ ಇಟ್ಕೊಂಡಿರುತ್ತೆ. ಸೊ ಆ ಟೀ ಅಂಗಡಿ ಸೆಟ್ ನ ನಾವು ಆ, ಮೈಸೂರಲ್ಲಿ ಹಾಕಿದ್ವಿ. ಟೀ ಅಂಗಡಿ ನಾವೇ ಕ್ರಿಯೇಟ್ ಮಾಡಿದ್ವಿ ಮೈಸೂರು ಡಿ ಸಿ ಆಫೀಸ್ ಹತ್ರ. ಸೊ ಒಂದಷ್ಟು ಜನ ಮೈಸೂರವ್ರು ನಮ್ಮ ಗೆಳೆಯರು ಎಲ್ಲ ಬಂದಾಗ ಆ, ಆ ಟೀ ಅಂಗಡಿ ನಾವು ಸೆಟಪ್ ಮಾಡ್ಬೋದಲ್ಲ, ಈ ಟೀ ಅಂಗಡಿ ಇತ್ತ ಮೊದಲೇನೆ ಅಂತ ಕೇಳಿದ್ವಿ. ಸೊ ಆ ತರ ರಿಯಲ್ ಸ್ಪೇಸಸ್ ನ ನಾವು ಮೈಸೂರು ಒಳಗಡೆ ಕ್ರಿಯೇಟ್ ಮಾಡಿದೀವಿ. ತುಂಬಾ ಅನ್ಯೂಶುವಲ್ ಆಗಿರುವಂತಹ ಸ್ಪೇಸಸ್ ನ ಕ್ರಿಯೇಟ್ ಮಾಡಿದ್ವಿ. ಸೊ ಹಾಗಾಗಿ ಮೈಸೂರಲ್ಲಿ ಶೂಟ್ ಮಾಡಿದ್ದು ತುಂಬಾ ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸ್.
ರಿಲೀಸ್ ಆಗಿದೆ ಸರ್.
ರಿಲೀಸ್ ಜನವರಿ ಹದಿನೈದು, ಆ, ಜನವರಿ ಹದಿನೈದು ಎರಡ್ ಸಾವಿರದ ಇಪ್ಪತ್ತ ಆರಕ್ಕೆ ರಿಲೀಸ್ ಆಗುತ್ತೆ. ಸೊ
ಖಂಡಿತ ಸರ್. ಸರ್, ಈಗ ಸುದೀಪ್ ಅವರ ಅಕ್ಕ, ಅಕ್ಕನ ಮಗ ಸಂಚಿತ್ ಅವ್ರ ಅಕ್ಕ ನಿಮ್ಗೆ ಏನಾದ್ರು ಮಾತಾಡಿದ್ಯಾ, ಅವರು ಏನಾದ್ರು ಹೇಳಿದ್ಯಾ ಅಂತ ಹೇಳಿ?
ಆ, ಇಲ್ಲ, ಅವ್ರ ಜೊತೆಗೆ ನನ್ನ ಆ, ಮಾತುಕತೆ ಅಷ್ಟಾಗಿಲ್ಲ. ಆ, ಮುಹೂರ್ತದ ಸಮಯದಲ್ಲಿ ಮತ್ತೆ ಚಿತ್ರೀಕರಣದ ಸಮಯದಲ್ಲಿ ಅವ್ರು ಬರ್ಬೇಕಷ್ಟೇ. ಸೊ ಆಲ್ the best, ಚೆನ್ನಾಗಿ ಮಾಡಿ ಅಂತ ಹೇಳಿದ್ದಾರೆ.
ಸುಪ್ರಿಯಾ ಮೇಡಮ್, ಪ್ರಿಯಾ ಮೇಡಮ್.
ಆ, ಆ, ಪ್ರಿಯಾ ಮೇಡಮ್ ಜೊತೆಗೆ of course she is the producer, ಅವ್ರ ಜೊತೆಗೆ ನಾವು ಸೆಟ್ಟಲ್ಲಿದ್ದೇವೆ. Priya madam is very happy and she is happy so far. ನಾವು ಏನೇನು ತೋರಿಸಿದ್ವಿ, ನಾವು ಏನೇನು ಹಾಡುಗಳನ್ನ ಕೇಳ್ಸಿದ್ವಿ ಅಥವಾ ನಾವೇನು ಟೀಸರ್ ಏನೇನು ತುಣುಕುಗಳು ತೋರಿಸಿದ್ವಿ, ಅವೆಲ್ಲ ಅವೆಲ್ಲದಕ್ಕೂ ತುಂಬಾ ಒಳ್ಳೆ ರೆಸ್ಪಾನ್ಸ್ ಅವರಿಂದ ಸಿಕ್ಕಿದೆ. And she has been a very very good producer. And ಇದು ಅಂದ್ರೆ ಅವ್ರದ್ದು ಮೊದಲನೇ ಪ್ರೊಡಕ್ಷನ್, ನಂದು ಮೊದಲನೇ ಸಿನಿಮಾ, ಸಂಚಿತ್ ಅವ್ರದ್ದು ಮೊದಲನೇ cinema. So different mix of.
Okay sir, ನೀವು ಅದೇ ಹೇಳಿದ್ವಿ, ಮೈಸೂರಿಗೆ ಸಂಬಂಧಪಟ್ಟಂತ ಏನು ನಾವು ನೋಡಿಲ್ವೋ ಅದನ್ನೆಲ್ಲವನ್ನೂ ಕೂಡ ವಿಭಿನ್ನವಾಗಿ ನಮಗೆ ತೋರಿಸೋ ಪ್ರಯತ್ನವನ್ನು ಮಾಡಿದ್ದೀರಾ. ಓಕೆ, ಅದ್ರ ಜೊತೆಗೆ ಮ್ಯಾಂಗೋ ಪಚ್ಚದಲ್ಲಿ ನಾವು ಏನನ್ನು ಎಕ್ಸ್ಪೆಕ್ಟ್ ಮಾಡಬಹುದು ಅಂತ?
ಫೈನಲ್ ಆಗಿ ಹೇಳೋದಾದ್ರೆ ಮ್ಯಾಂಗೋ ಪಚ್ಚದಲ್ಲಿ ನೀವು ಮ್ಯಾಂಗೋ ಪಚ್ಚ ಸಿನಿಮಾದಲ್ಲಿ ಆ, ತುಂಬಾ ಅಪರೂಪದ ಒಂದು ಊರನ್ನ ನೋಡ್ತೀರ. ಅಫ್ಕೋರ್ಸ್ ಮೈಸೂರು ಎಲ್ರಿಗೂ ಗೊತ್ತಿರೋ ಊರೇ. ಸೊ ಆ ಊರಿನ ಒಂದು ಆ, ಬೇರೆ ಒಂದು ಆಯಾಮನ ನೀವು ನೋಡ್ತೀರ. ಜೊತೆಗೆ ತುಂಬಾ ಒಳ್ಳೊಳ್ಳೆ ಪಾತ್ರಗಳಿದೆ. ಮ್ಯಾಂಗೋ ಪಚ್ಚ ಸಂಚಿತ್ ಸಂಜೀವ್ ಮಾಡ್ತಾರೆ, ಜೊತೆಗೆ ಕಾಜಲ್ ಇದ್ದಾರೆ, ಮಯೂರ್ ಪಟೇಲ್ ಇದ್ದಾರೆ, ಮ್ಯಾಕ್ಸ್ ಮಂಜು ಇದ್ದಾರೆ, ಅಭಿಮನ್ಯು ಇದ್ದಾರೆ. ಅಂಡ್ ಈ ಚಿತ್ರದಲ್ಲಿ ಹೊಸದಾಗಿ ಪ್ರಶಾಂತ್ ಕಿರಣ್ ಅಂತ ಒಬ್ಬ ನಟರು ಜಾಯಿನ್. ಅಂಡ್ ಎರಡು ತುಂಬಾ ಇಂಟ್ರೆಸ್ಟಿಂಗ್ ಕ್ಯಾಮಿಯೋಸ್ ಇದೆ, ಅದು ಸಿನಿಮಾ ರಿಲೀಸ್ ಆದ್ಮೇಲೆ ಗೊತ್ತಾಗುತ್ತೆ. ಸೊ ಈ ಎಲ್ಲ ನಟರು ಆ, ಸೇರಿ ಈ ಸಿನಿಮಾ ತುಂಬಾ ಚೆನ್ನಾಗಿ ಆ, ಆಗಿದೆ ಅಂತ ನನಗೆ ಅನ್ಸುತ್ತೆ. ಸೊ ಎಲ್ಲರ ಆ, ಪ್ರೋತ್ಸಾಹ ತುಂಬಾ ಮುಖ್ಯ. ಅಂಡ್ I hope ಇಷ್ಟ ಆಗಿದೆ.
ಹಂಡ್ರೆಡ್ ಪರ್ಸೆಂಟ್ ಜನವರಿ ಎರಡ್ ಸಾವಿರದ ಇಪ್ಪತ್ತಾರು, ಆ, ಜನವರಿ ಹದಿನೈದು ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಮ್ಯಾಂಗೋ ಪಚ್ಚ ತುಂಬಾ ಗ್ರ್ಯಾಂಡ್ ಆಗಿ ರಿಲೀಸ್ ಆಗ್ತಾ ಇದೆ.
ಹದಿನೈದು.
ನಾವೆಲ್ಲರೂ audience ಕೂಡ ಹೋಗಿ ಹಂಡ್ರೆಡ್ ಪರ್ಸೆಂಟ್ ಮೊದಲ ದಿನವೇ ನೋಡಿ ಸಂಭ್ರಮಿಸ್ತಾರೆ.
Thank you.
ನೀವು ಫೈನಲಿ ಅಭಿಮಾನಿಗಳಿಗೆ, ಸಿನಿಮಾಭಿಮಾನಿಗಳಿಗೆ ನಿಮ್ಮ ಮಾತು.
ನಾನು ಹೇಳೋದಿಷ್ಟೇ, ಆ, ಅಂದ್ರೆ ಕನ್ನಡದ ಆಡಿಯನ್ಸ್ ಯಾವುದೇ ಭಾಷೆಯ ಒಳ್ಳೆ ಸಿನಿಮಾ ಬಂದ್ರು ಅದನ್ನ ಸೋಲಿಸೋದು ಸಾಧ್ಯವಿಲ್ಲ. ಸೊ ಹಾಗಾಗಿ ಸಂಕ್ರಾಂತಿಗೆ ನಾವು ತುಂಬಾ ಎದೆ ಉಬ್ಬಿಸಿ, ತುಂಬಾ ಧೈರ್ಯದಿಂದ ನಾವು ಆ, ನಮ್ಮ ಸಿನಿಮಾನ ತಗೊಂಡು ಕರ್ನಾಟಕದಿಂದ ಬರ್ತಾ ಇದ್ವಿ. ಸೊ ನಮ್ಮೆಲ್ಲರ ಹಾರೈಕೆ, ಆಶೀರ್ವಾದ, ಪ್ರೋತ್ಸಾಹ ಹೀಗೆ ಇರಲಿ. kannada ಸಿನಿಮಾ ಜಾಸ್ತಿ ಮಾಡಿ, ಕನ್ನಡದ talent.
Yes sir, thank you so much. Zee Kannada news ಕಡೆಯಿಂದಲೂ ಕೂಡ ನಿಮ್ಮ ಸಿನಿಮಾಗೆ ಅಂಡ್ ನಿಮ್ಮ ಸಿನಿಮಾ ಜರ್ನಿಗೆ ಆಲ್ the best.
Thank you,
ಇಂಡಸ್ಟ್ರಿಗೆ ಹೀಗೆ ಒಳ್ಳೊಳ್ಳೆ ಸಿನಿಮಾಗಳನ್ನ ಕೊಡ್ತಾ ಇರ್ತಾರೆ.
thank you, thank you.
S ವೀಕ್ಷಕರೇ, ಇದು ಆ, ನಿರ್ದೇಶಕರಾದಂತಹ ವಿವೇಕ್ ಅವರ ಮಾತುಗಳು. ಕ್ಯಾಮರಾ ಪರ್ಸನ್ ಹುಡುಗಿಯರ ಜೊತೆ ಸುಧಾ ಪೂಜಾರಿ, ತುಮಕೂರು.